ಕಿರಿಕಿರಿ ಮಾಡ್ತಾನ್ರಿ ಅವ.
ರೊಕ್ಕ ಕೇಳ್ತಾನೆ ಯಾವ ಸಾಲಿ ಒಳಗ ಹಾಕಲ್ಲ
ನೀ ಸಣ್ಣ ಇದ್ದಾಗ ಹಿಂಗ ಮಾಡ್ತಿದ್ದಿ ಗೊತ್ತೈತಿ?
ನನಗೆ ಕೇಳ.
ಮತ್ತ ನೀ ಎಲ್ಲ ಊರೆಲ್ಲ ಜಗಳ ತರ್ತಿದ್ದಿ ಸಣ್ಣ ಇದ್ದಾಗ. ಇನ್ನೂ ಶಾಣೆ ಐತಿ ಅದು ಕೂಸು.
ಇಲ್ಲ ಈಗ ಬರೀ ಇಬ್ರು ಹೊಡೆದ ಮಾಡ್ತಾರ.
ಹಂಗ ಮಾಡ್ತಾರ ಅವ್ರು. ಅವ್ರ ಚಾಳಿ ಬಿಡಪ್ಪ, ಅಲ್ಲೇ ಬದ್ನಿಕಾಯಿ ಅಜ್ಜಾರ್ ಬಂದಾರ, ಕೇಳಿಸ್ ನೋಡೋಣ ಬರ್ರಿ. ಸಣ್ಣ ಅದಾನವ.
ಬದ್ನಿಕಾಯಿ ಹಚ್ಚತ್ತ. ಏ ಏನು ನಿಮ್ ನಮ್ಮವ್ವ ಏನಂತಾಳ
ಅಲ್ಲಿನ ಬಾಬಾರ್ ಬಂದಾರಂತ ನಂಗೂ ನಿನ್ನೆ ಅಂದಿದ್ಲಕಿ ಕಮಲಿ. ಅಲ್ಲಿನ ಬಾಬಾರ್ ಬಂದಾರಂತ ಬದ್ನಿಕೆ ಬಾಬಾರ್, ಅವ್ರ ಕಡೆ ಕೇಳುಂ ಬರ್ರಿ. ಅವಂಗೇನ್ ಗಾಳಿ ಶಕ ಹಿಡತ ಏನ್ ಹಂಗ್ಯಾಕ್ ಮಾಡತ್ತಾನ ನೋಡುನಂತ.
ನಿನ್ಗೆ ಗೊತ್ತದ? ಹೌದು, ರೊಕ್ಕ ಭಾಳ ಕೇಳ್ತಾನ ಯಾಕ?
ರೊಕ್ಕ ಆತ ಅಷ್ಟ್ ಹೊಡೆದ್ರು ಹ್ಞೂ ಅನ್ವಲ್ ನಾವ.
ಹೌದು, ಏನಾಗೈತಿ ನೋಡು.
ಎಷ್ಟ್ ಮಂಡಾಗ ನಮ ನೋಡುನ್ ಬರ್ರಿ ಕೇಳುನ್.
ನಮ್ಮ ಅವ್ವ ಕೇಳು ಮೊದಲು ಹೋಗು. ಹ್ಞೂ
ಮಾಡಬಾರ್ದಪ್ಪ, ತಾಯಿ ತಂದೆ ಹೇಳಿದ್ದು ಬುದ್ಧಿ ಕಲಿಬೇಕು, ಚಂದ ಸಾಲಿ ಕಲಿಬೇಕು, ಶಾಣೆ ಹಾಕಿದಿ ಹಂಗೆಲ್ಲಾ ವಾಂಡ್ ಹಚ್ಚಬಾರ್ದ. ಏನ್ ಹೇಳಿನಿ? ರೊಕ್ಕ ರೊಕ್ಕ ಅನ್ಬಾರ್ದು, ಸಾಲಿಗೆ ಹೋಗಿ ಚಂದಾಗಿ ಹೋಗಿ ಬಾ ಅಪ್ಪು. ನಾ ಎಲ್ಲಾ ರೊಕ್ಕ ಕೊಡ್ತೇನೆ ನಿನಗ. ಹ್ಮ್
ಅತ್ಯಾರನ್ ಕೇಳೋಣ. ಅತ್ಯಾರ ಎಲ್ಲದಾರ್ರಿ ಅವ್ರ ಬಾಬಾರ?
ಯಾವ
ಆಚೆ ಕಡೆ ಓಣ್ಯಾಗ ಬಂದಾರಂತಮ್ಮ ಅವ್ರು.
ಹಾ
ಹೋಗಿ ಚಂದಾಗಿ ಹುಡುಗ ಎತೆ ತಗರ ಮಾಡಾಕತ್ತತ್ರಿ, ಚಂದ ಸಾಲಿಗೆ ಹೋಗಲ್ಲ ವಾಂಡ್ ಮಾಡಾತನ ಅಂತ ಹೇಳಿ ಕೇಳಿಸ್ಕೊಂಡ್ ಬರ್ರಿ.
ಹ್ಮ್
ರೊಕ್ಕ ತತ್ತ ನಾನು
ಇಲ್ಲ ಅವ್ರು ನೀವ್ ಎಷ್ಟು ದಕ್ಷಿಣ ಇರ್ತೀರಿ ಅಷ್ಟ್ ತಗೊಂತಾರಿಪ್ಪ.
ಹೌದಾ, ರೊಕ್ಕ ಒಂದ್ ಸ್ವಲ್ಪ ಬರ್ತದ ನಮಗ. ಹ್ಞೂ ನಡಿ ಹೋಮ್ ತಗೋ.
ಮಗ ಶಾಣೆ ಆದ್ರ ಆತ, ಹೋಗಿ ಬರ್ರಿ.
ಬಾ ಹೋಗುನ್ ಬಾಲ. ಹ್ಞೂ ರೀ ಅತ್ಯಾರ.
ಯಾವ ಇಲ್ಲೇ ಮನೆ ಮೇಲೆ ಕುಂದ್ರು, ಕುರಿ ಪರಿ ಯಾವ ನೋಡ್ಕೊ ಕುಂದ್ರು ಇಲ್ಲೇ.
ಹ್ಮ್ ಹ್ಮ್.
ಹಾ ಬಾ ಅತ್ಯಾರ ಗೊತ್ತೈತ್ ಬಾ.
ಮತ್ತೆ ಯಾರು ಮತ್ತೆ ನೋಡು. ರಾಜ, ನಿನಗ ಏನೋ ಆಗ್ಯದಂತ ತೋರ್ಸ್ಲಾ ಹೊಂಟಿವಿ.
ಏ ನನಗೇನಾಗಿಲ್ಲಪ್ಪ, ನಾ ಬರಲ್ಲ.
ಹಾ ನಡಿ ಅಲ್ಲೇ ಹೇಳಲ್ಲ.
ನನಗೇನಾಗಿಲ್ಲ, ಏನಾಗಿಲ್ಲ,
ನೀ ಯಾಕ್ ಮೊದ್ಲೇ ಹೇಳ್ತಿ ಅವಂಗ?
ಏ ಮತ್ತೆ
ಅವ್ ಬ್ಯಾಡ ನಂಗೆ ಗೊತ್ತೈತಿಲೆ ಬಾ. ಏನಾಗಿಲ್ಲ ಏನ್ ನಿಂಗ ನೂರ್ ರೂಪಾಯಿ ಚಾಕ್ಲೇಟ್ ಕೊಡ್ಸಾಕ್ ಹೊಂಟೇನ ಬಾ.
ಏ ಹೇಳಲ್ಲ, ಹೆಂಗೆ ಮಾಡ್ತಿ?
ನಿಮ್ಮಪ್ಪ ಸುಳ್ಳು
ಬರಲ್ಲ.
ಚಾಕ್ಲೇಟ್ ಲೇ, ಚಾಕ್ಲೇಟ್ ತರ ಹೊಂಟಿ ಬಾ.
ಹೇಳ್ತ ಬಾ, ನೀ ಚಾಕ್ಲೇಟ್ ಕೊಡ್ಸ್ತೇನ್ ಬಾ.
ನಾ ಅಲ್ಲಿ ಚಾಕ್ಲೇಟ್
ಏ ಸುಮ್ನೆ ನಾಟಕ ಮಾಡಿದ್ರೆ ಓದಿಲ್ಲ ನೀನು. ನಾಟಕ ಮಾಡಿ ನಾವು ಚಾಕ್ಲೇಟ್
ಏ ಸುಮ್ಮನೆ ನಾ
ನಾಟಕ ನನಗೆಲ್ಲ ಗೊತ್ತಾಗ್ತದ ಸಣ್ಣ.
ಕೊಡಿಸ್ತೇವೆ ಬಾ. ಏ ಬರ ಚಾಕ್ಲೇಟ್ ಕೊಡ್ಸಾಕ ಅಂತ ನಡಿ.
ಏ ನಡಿ ನಡಿ ಅಲೇ ನಡಿ.
ಏನ ತೀರನ ಚಾಚಾ ಮಾಡ್ದ? ಏ ನಡಿಲ.
ಏ ಏನೋ ಗಂಟಿದ್ದಿಲ್ಲ ಅವನು, ಏನ್ ಮಗ ತೊಡ್ದೇವ ಯಪ್ಪ ನೀ ನಡಿ.
ಪಾಪ ಅಂತ ಬಿಟ್ರೆ ಬಾಳ ಮಾಡತ್ತಿಲ್ಲ. ಪಾಪನಂತ ಮಗ.
ಹೌದು,
ಹ್ಮ್
ಎಲ್ಲಿ ಅದಾನೋ ಅದೇ ಗೊತ್ತಿಲ್ಲ ನಮಗ.
ಯಾರ
ಹಾ ಬಾಬಾ ಅಂತಲ್ಲ ಯಾರೋ ಬದ್ನಿಕಾಯಿ.
ಕೇಳಂ ಬರ್ರಿ ಯಾರು?
ಹ್ಮ್ ಏ ಎತ್ತು. ಹ್ಮ್ ಹ್ಮ್ ಲೇ, ಈ ದಿಕ್ಕಿಲಿಂದ ಬದನಿಕಾಯಿ ಬಾಬಾನ ಶಿಷ್ಯರು ಬರ್ತಾರಲ್ಲೇ, ಅವರಿಗೆ ಮನಸ್ಸಿಗೆ ತಕ್ಕಂಗ ಹೀರಿ ಹಿಂಡಿ ಕಳಿಸ್ಬೇಕು. ಹ್ಮ್ ಆಶೀರ್ವಾದ ಮಾಡ್ಬೇಕು.
ನಡಿ ಅಲೇ ನಡಿ. ವಲ್ಲ ಅಂದ್ರೆ ಹೆಂಗ್ಲೇ? ನಡಿ.
ಅಯ್ಯ ಇದು ನಡು ರೋಡ್ನಾಗಿವ.
ಏ ಮೊಕ್ಕಬೇಡಿ,
ನಾನು ಬರಲ್ಲ.
ಇದು ಹಿಂಗಾದ್ರ ಬಗೆಹರಲ್ಲ.
ಯಾಕಡೆ ಹೋಗ್ಬೇಕು?
ಈ ಕಡೆ ಹೋಗುಂಬರ್ರಿ, ಅಲ್ಲಿ ಯಾರಿಗಾರ ಕೇಳೋಣಂತ. ಅಲ್ರಿ, ಅಲ್ಲಿ ಇನ್ನ ಕಾಣತೈತಲ್ಲ, ಅಲ್ಲಿ ಅದಾರ ಅವ್ರು.
ಹಾ, ಅಲ್ಲಿ ಇರ್ಬೇಕು, ನಡಿ, ನಡಿ. ಏ ಗಪ್ ಕೊಡ್ತಿಲ್ಲ, ಗಪ್ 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 ಬಿಡ್ರಿ, ಗಪ್ ಕೊಡ್ತಾನ.
ಹಾ ಹಾ ಹೊಡಿಬೇಡ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ.
ಯಪ್ಪ, ಏನ್ ವಜ್ಜಿದ್ಲಿ. ನಡಿ ನಡಿ.
ಏ ಏ ಹಿಡ್ಕೊರಿ ಅವ್ನ, ಹಿಡ್ಕೊರಿ. ಏ
ನಡಿ, ಇಲ್ಲಿ ಹೊತ್ತು ಬಾರಲ್ಲೇ. ಏ ನಡಿಯಲೇ, ಎಂತ ಕಡೆ ಬಿದ್ದಿಲ್ಲ ಅವನು. ರೊಕ್ಕ ಬೇಡ್ತಿ, ಈಗ ಬರ್ಲಾಕೊಲಂತಿ. ನಡಿ, ಹಿಡ್ಕೋವನಿಗೆ.
ರೀ, ಇಲ್ಲ ಯಾರ ಅಣ್ಣಾರ್ ನಿಂತಾರ ಕೇಳ್ರಿ ಅವ್ರು.
ಅಣ್ಣ ಕೇಳೋಣ. ಅಣ್ಣಾರ, ಇಲ್ಲಿ ಬದ್ನಿಕಾಯಿ ಬಾಬಾ ಅಂತ ನೋಡ್ರಿ, ಎಲ್ಲ ಅನ್ರಿ.
ಹಾಂ ರೀ. ಓ ಹಿಂಗೆ ಹೋಗಿ ಹಿಂಗೆ ಹೊಳ್ರಿ, ಇಲ್ಲೇ ಅದಾರ ಬಾಬಾರು.
ಹಿಂಗ್ರ?
ಹಾಂ, ಹಿಂಗೆ ಹೋಗಿ ಇಲ್ಲೇ ಹೊಳ್ ಬಿಡ್ರಿ, ರೇಟಿಗೆ ಸಿಗ್ತಾರೆ ಬಾಬಾ.
ಹಾ
ಹಾ ಸರಿ ತಗೋ.
ಹಾಂ ರೀ.
ಇಲ್ಲಿ ಯಾರೋ ಕಾಣತಾರ.
ಹಾ ಕಿಲ್ಲಿ ಕಿಲ್ಲಿ.
ಏ ಏ ಏ ಹಿಡ್ಕೊರಿ, ಎತ್ಕೊರಿ ಅವ್ನ, ಎತ್ಕೊರಿ.
ಏ ಹಿಂಗ ಕೇಳ ಮಗ, ಬಾ ನೀ ಮಾಡ್ತೀನಿ.
ಹ್ಮ್
ಆ ಅದ ರೀ ಬಾಬಾರ, ಒಂದ್ ಸ್ವಲ್ಪ ಕರೀರಿ ಬಾಬಾರ.
ಹ್ಮ್
ಕೊಡ್ರಿ, ಅಂದಾಗ್ ಬರ್ತಾವ್ರಿ ಮಾತ್ರಿ ಗುರುಗಳವ್ರಿ.
ದಕ್ಷಿಣ ಅಂತ್ರಿ
ದಕ್ಷಿಣ ಎಷ್ಟು ಅಣ್ಣ?
ಹ್ಞೂ ರೀ. ಕೊಡ್ರಿ ಒಂದ್ ಎರಡ್ ನೂರ್ರಿ.
ಹ್ಮ್ ಹ್ಮ್
ಬಾಬಾರ, ದಕ್ಷಿಣ ಲಾಸ್ಟಿಗೆ ಕೊಡಂತಾರ
ಎರಡು.
ಹ್ಮ್
ಬಾಬಾರ.
ಅಟ್ ತನ ಮಾತ್ ಬರ್ಲ್ರಿ ನಮ್ ಗುರುಗಳದ ಒಟ್ಟಾರಿ.
ಹ್ಮ್ ಹ್ಮ್
ಕೊಡ್ರಿ ರೊಕ್ಕ ಕೊಡ್ರಿ.
ಹೌದಾ
ಹಾ
ಹ್ಮ್
ಬಾಬಾರೇ, ಫೋನ್ ಪೇ ಮಾಡ್ರೆ?
ಹ್ಮ್
ಸ್ಕ್ಯಾನರ್ ಇಲ್ರಿ, ಸ್ಕ್ಯಾನರ್ ಇಲ್ರಿ.
ಏ ಇಡ್ಬೇಕ್ರಿ ದಂಧ ಅಂದ್ಮ್ಯಾಗ.
ಓ ದಂದ ಅಂತ ನೋಡ್ರಿ ಗುರುಗಳ, ಇವ್ನಿಗೆ ಹಾಕ್ರಿ ಒಂದ್ ಶಾಪ ರೀ.
ಇಲ್ರಿ ಬಾಬಾರ, ತಪ್ಪಾತ್ರಿ ತಪ್ಪಾತ್ರಿ, ಕೊಡ್ತೀವ್ರಿ ಬಾಬಾರ, ಬಾಬಾರ ಕೊಡ್ತೀವ್ರಿ.
ಏ ನಿನ್ ಬಲ್ಲಿ ಇದ್ನೂರು ಕೊಡೋ ಹೋಗ ಮತ್ತೇನು.
ನಮ್ ಕಡೆ ಬಾಬಾ ಬಾಬಾರ ಆಮೇಲೆ ಲಾಸ್ಟಿಗೆ ಕೊಡ್ತೇವ್ರಂತ್ರಿ ಬಾಬಾರ.
ಓ ನೋಡ್ರಿ ಇಲ್ಲಿ
ಒಂದ್ ಉದ್ರಿ ಬಾಬಾರ ಕೊಡ್ರಿ,
ಏ ಉದ್ರಿ ಯಾರತ್ತಾರ ಅವ್ರಿನ ಕೊಡ್ತೀನಿ ಅಂತ ಹೇಳಿವಲ್ಲ.
ಬದ್ನಿಕಾಯಿ ಬಾಬಾ ಅಂತ ಯಾಕೆ ಹೆಸರು ಸುಮ್ಮದೇನ್ರಿ?
ಕೊಡ್ತೇವ್ರಿ ಬಾಬಾರ, ಕೊಡ್ರಿ ಪಟ್ಟಣ ಕೊಡ್ರಿ.
ಕೊಡ್ತೀನಿ ಅಂದ್ರು. ಏ ಐದ್ನೂರು ಅದ.
ಕೊಡ್ರಿ, ಚೇಂಜ್ ಇಸ್ಕೊಳ್ಳೋಣಂತ ಆಮೇಲೆ
ಹಾ ಏ ಆಮೇಲೆ ಮುನ್ನೂರು ಕೊಡ್ಬೇಕಾ ಮತ್ತೆ ಹೊಳ್ಳಿ?
ಕೊಡ್ರಿ ಕೊಡ್ರಿ ಲಗುನ
ಬಾಬಾರ ಐದ್ನೂರು ಅದ ರೀ, ಆಮೇಲೆ ಮುನ್ನೂರು ಕೊಡ್ರಿ. ಏ ತಗೋರಿ, ಹಿಂಗ್ಯಾಕ್ ಮಾಡ್ತೀರಿ? ಏ ಎಲ್ಲಿ ಕರ್ಕೊಂಡ್ ಬಂದಿ?
ಕೊಡ್ರಿ
ಹ್ಮ್ ಹ್ಮ್
ಬಾಬಾರ. ಒಂದ್ ಸ್ವಲ್ಪ ನಮ್
ಹ್ಮ್ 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 ಹ್ಮ್
ಏನ್ ಕೇಳಂಗ್ ಕಾಣಲಿ, ಬರೀ ರೊಕ್ಕನ ಕೇಳ್ತಾನಲ್ಲ.
ಅದಂತೀನಿ ಬರೀ ಇದೇ ಹೂ ಅನ್ನತಾನ
ಓ ಯಪ್ಪ ಹೇಳು ನೀನು ಬಾಬಾಗ.
ಹೇಳ್ರಿ ಗುರುಗಳ, ಹೇಳ್ರಿ.
ಲೇ ಮಗನೇ, ಬಂದಿದ್ದು ನನಗೆ ಹುಡುಕಾಡ್ಕೊಂಡೇ ಬಂದಾರವರು.
ಹ್ಞೂ ರೀ.
ನನಗೆಲ್ಲ ಯವ್ವಾ ಕಾಳಿ ನೀ ಹೇಳಿದ ತಾಯಿ. ಹ್ಮ್ ಹ್ಮ್
ಬಾಬಾರ. ಏನಂತ ಒಂದ್ ಸ್ವಲ್ಪ ಕೇಳ್ರಿ.
ಯವ್ವಾ, ಅದು ತ್ರಾಸ
ಹಾ ರೀ.
ಹಾ,
ನನಗ ಬಹಳ ಆಗಕತ್ತೈತಿ.
ಯಾವ ತ್ರಾಸ?
ಲೇ, ನನ್ನ ಜಾಗದಾಗ ನನ್ನ ಜಾಗದಾಗ ಚಪ್ಪಲ್ ಹಾಕೊಂಡ್ ಬಂದ ನೋಡು.
ಏನ್ ನಿನ್ ಜಾಗ?
ಈ ಗೊತ್ತಾಕಿದ್ದಿಲ್ರಿ. ಚಪ್ಪಲ್ ಬಿಡ್ರಿ, ಚಪ್ಪಲ್ ಬಿಡ್ರಿ, ಮೊದ್ಲು ಚಪ್ಪಲ್ ಬಿಡ್ರಿ ಅವನ.
ಹ್ಮ್ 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 ಹ್ಮ್
ತಪ್ಪಾತ್ರಿ ಬಾಬಾರ, ತಪ್ಪಾತ್ರಿ ಬಾಬಾರ, ತಪ್ಪಾತ್ರಿ, ಬಿಟ್ರಿ
ಏ ಬಿಟ್ಟು ತಗೋ.
ಹ್ಮ್ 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 ಮೊದಲ ಕೈ ಜೋಡಿಸು,
ಬಾಬಾರ, ಬಿಟ್ರಿ. ಹೇಳ್ರಿ ಬಾಬಾರ.
ಹಾ,
ಮೊದಲ ಕೈ ಜೋಡಿಸು.
ಕೈ ಮುಗಿರಿ, ಕೈ ಮುಗಿಲ, ಕೈ ಮುಗಿಲ.
ತಾಯಿ ದುರ್ಗವ್ವ, ಯವ್ವ, ಲೇ ಏನದ ನಿಂದು? ಹ್ಮ್ ತಾಯಿ ದುರ್ಗವ್ವ. ಹ್ಮ್ ಹ್ಮ್ ಹ್ಮ್
ಏನಲ್ಲಕ್ಕೇನು ಬರ ರೊಕ್ಕ ಕೇಳ್ತಾನ ನಿಮ್ಮಂಗ ಸಾಲಿ ಹೊಲಕ.
ಸುಮ್ಮನೆ ಅದು ಬಾಬಾರ ಶಾಲಿಗೆ ಹೋಗಂಗಿಲ್ರಿ, ಬಾಳ ಉಡಾಳ್ತನ ಮಾಡಾತಾನ್ರಿ ಅವ.
ಹ್ಮ್ ಹ್ಮ್ ನಾ ತಗೊಂಡಿದ್ದು ಯವ್ವ,
ಹೇಳಿದ್ನ.
ಏನು?
ನಾ ತಗೊಂಡಿದ್ದು ರೊಕ್ಕನಲ್ಲ, ದಕ್ಷಿಣ ತರದಕ್ಕ.
ಹಾ,
ಹಾ ರೀ ಬಾಬಾರ, ತಪ್ಪಾತ್ರಿ ಬಾಬಾರ.
ದಕ್ಷಿಣ ಕೊಟ್ಟಿರಿ,
ಅದೇ ಅದೇ.
ದಕ್ಷಿಣ ನಮ್ ಸುಮ್ನೆ.
ಹ್ಞೂ
ರೊಕ್ಕನ ಬೇಡ.
ಹಾ ರೀ, ದಕ್ಷಿಣ.
ಹಾ, ಎಲ್ಲಾ ಸರ್ವಸ್ವ ಕಳ್ಕೊಂಡು ಹೋಗ್ತೀನಿ ಇಲ್ಲಂದ್ರೆ.
ಹ್ಞೂ
ಹಾ, ಕೈ ಜೋಡಿಸು, ಕೈ ಜೋಡಿಸು, ಕೈ ಜೋಡಿಸು, ಕೈ ಜೋಡಿಸು.
ಹ್ಞೂ ಜೋಡ್ಸಾಕ್ತೇನ್ರಿ.
ಹ್ಮ್
ಬಾಬಾರ, ಅದ
ಹೆಂಗ ಹಿಂಗ್ರಿ?
ಹ್ಮ್ ಹ್ಮ್ ಲೇ, ಹೇಳು ಅವರಿಗೆ.
ಪರಿಹಾರ ಹೇಳ್ರಿ ಒಂದ್ ಸ್ವಲ್ಪ ಇವಂಗ. ಒಟ್ಟ ಹೇಳಿದ್ ಮಾತ್.
ಗಪ್ ಕೂಡ ಏನ್ ಹೇಳ್ತಾರ ಕೇಳ ಮೊದಲು.
ಹ್ಮ್ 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 ಆ ಬತ್ತು ಬತ್ತು
ಹಾ, ಏನ್ ಬತ್ತು ಬಂದ್ ಹೋಗ್ಬರ್ರಿ, ಹೋರಿ ಆ ಕಡೆ ಕೊಯ್ಲಿಗೆ.
ಅಯ್ಯೋ, ಸುಮ್ಮನೆ ಕುಂದ್ರಿ.
ಆಯ್ತು, ನೀ ಜರ ತಾಳು. ಈ ಮಗ ಬಂದಾನಲ್ಲ, ಅವರ ತಂದೆ ತಾಯಿ ಮಾತೇ ಕೇಳಲ್ಲವ.
ಹಾ ಹೌದು ನೋಡ್ರಿ, ಹೌದು, ಇದೇ ಇದಕ್ಕೆ ಬಂದಿರಿ ನಾವು,
ಹೌದ್ರಿ ಬಾಬಾ.
ಆ ತಾಯಿ
ಹೌದಿಲ್ಲ?
ಹ್ಮ್.
ಹ್ಮ್.
ಆ ತಾಯಿ ನನಗೆ ಬಂದು ನೋಡ್ದಾಳ, ನೀವಿಬ್ರು ತಂದೆ ತಾಯಿ ಬಹಳ ಈ ಮಗನಿಗೆ ಹೆತ್ತ ಸಂಕಟದಾಗ ಬಂದಿರಿ. ಹ್ಮ್ ಲೇ ಹ್ಮ್
ಹೊಡಿತೀವಿ ಬಡ್ಸಿ ಮಗನ, ನಮ್ಮ ಅವ್ವ ನೋಡ್ತಾರ, ನಮ್ಮ ಅಪ್ಪ ನೋಡ್ತಾರ.
ಏ ಕಪ್ಪು
ಲೇ,
ತಪ್ಪಾತ್ರಿ ಬಾಬಾರ.
ಯಪ್ಪ.
ಏರ್ಲೆ ಏರ್ಲೆ, ಹುಚ್ಚತನ ಅದ, ಮಂಕ ಬುದ್ಧಿ ಅದ.
ಏ ಹೊಯ್ಬೇಡಲ್ಲ.
ಅವ ಮಾತಾಡಲ್ಲ, ಅವನ ಮೈಯಾಗ ಮಾತಾಡಕತ್ತೈತದು.
ಹೌದ್ರಾ?
ತೆಗಿತೀನದ ಕೊರಗ, ತೆಗಿತೇನ ಕೊರಗ.
ಐತ್ರಿ, ತೆಗಿ ತೆಗಿರಿ.
ಬಾಬಾರ, ಒಂದ್ ದಾರಿ
ಯವ್ವಾ, ಇವನಿಗೆ ಮಹಾ ದೊಡ್ಡ ಮೂಲಿ ಮನಿ ಮಾದೇವ್ವ ಬಂದು ಸೇರ್ಕೊಂಡ್ಬಿಟ್ಟಾಳ.
ಹಾ, ಯಾರಕಿ?
ಹ್ಮ್
ಅಕ್ಕಿ ಮ್ಯಾಗಿನ ಮನಿ ಹುಲಿ ಅಕ್ಕಿ ಏನ್ರಿ?
ಯಾರಕಿ?
ಹ್ಮ್
ಮ್ಯಾಗಿನ ಮ್ಯಾಗ ಮನಿ ಅದಲ್ಲ.
ನಿಮಗೆ ಹೆಂಗ್ ಗೊತ್ತಾಕಿ?
ಏಯ್ ಸತ್ತಾಳಕಿ.
ಹ್ಮ್
ಆಯ್ತಡ್ರಿ, ಮನಿಗ್ ಬರ್ರಿ. ಯಾವಾಗಕಿ
ಏ ಸತ್ತಾಳಕಿ ಯಾರ ಆದಿಲ್ಲ ನಿನಗ?
ಅದನ್ನು ಕೇಳ್ತಂದ್ರಿ ಬಾಬಾರಿಗೆ. ಆಕಿ ಹೆಂಗ್ ಗೊತ್ತ ನಿಮಗ?
ಏ ಸತ್ತಾಳಕಿ ಗೊತ್ತು ಮುಂದೆ ಗೊತ್ತದ.
ಹ್ಮ್
ಅದಕ್ಕ ಆಕಿ ಇವನ್ ಮಯ ಬಂದಾಳ.
ಹ್ಞೂ
ಓ
ಲೇ ಹುಚ್ಚ, ಕಚ್ಚಾಡಬೇಡೋ ಯವ್ವ ತಾಯಿ.
ಹಾ ರೀ ಬಾಬಾರ.
ನಿನ್ನ ಮಗನ ಮೇಲೆ ಆಸೆ ಇಟ್ಟಿದ್ದಳಕಿ, ನಿನ್ನ ಮಗ ತಪ್ಪಿಸ್ಕೊಂಡು ನಿನ್ನ ಗಂಡನ ಮೇಲೆ ಆಸೆ ಇಟ್ಟಾಳ.
ಹಾ, ಗೊತ್ತಿದ್ದಂಗ
ಏ
ಹ್ಮ್
ನೀವ್ ಇವ್ ಸಪೋರ್ಟ್ ಮಾಡ್ದಾಗ ಗೊತ್ತಿದ್ದಂಗ ಆಕಿನ ಬಂದ್ ಸೇರ್ಕೊಡ.
ಏ
ಹ್ಮ್ ಏ ತಾಳು, ಈಗಿಲ್ಲ.
ನಿಮ್ಮಿಬ್ರದ್ದು ಏನ ಮೊದ್ಲು ಇತ್ತು ಲಿಂಕ್.
ಅಕ್ಕಿ ಸತ್ತು ಪಿಶಾಚಿ ಆಗಿ ನಿನ್ನ ಮಗನಿಗೆ ಅಂಟಿಸ್ಕೊಂಡ್ಬಿಟ್ಟಾಳ
ಬಾಬಾರ,
ತಾಯಿ.
ಬಾಬಾರ, ಹೆಂಗಾರ ಮಾಡಾಕಿನ ಹೊರಗ್ ಕಳಸ್ರಿ.
ಏ ಏನ್ ಮಾಡ್ರಿ ಬಾಬಾರ, ಹಿಂಗ ಹ್ಞೂ ಮಾಡ್ತಾರ ಹೆಂಗ ನೀವು?
ಹ್ಮ್ ಲೇ, ನೀ ಆ ಪಾಪ ಆ ತಾಯಿ ಮಗನ ಮ್ಯಾಗ ಕಣ್ಣು ಹಾಕಬೇಡ.
ಆ ತಾಯಿ ಮಗನ ಮೇಲ ನೀ ಬಂದಿದಿ.
ತಾಯಿ ಮಗ ಏನ್ ಹೇಳ್ತಾನೆ?
ಹ್ಮ್ ಲೇ ಹುಚ್ಚ, ನಿನಗ ತಿಳಿಯಲ್ಲ, ಆ ಯಮ್ಮನ ಮಗ ಅಲ್ಲ, ಹೌದು ಅಲ್ಲೋ?
ಕೇಳಿಸ್ಕೊರಿ ಸುಮ್ನೆ.
ಹ್ಞೂ ರೀ,
ಹ್ಞೂ ರೀ, ನನ್ ಮಗನ ರೀ.
ಆ ಮತ್ತು ನಾ ಏನ್ ಹೇಳಕತ್ತೀನಿ?
ಹ್ಞೂ ನಮ್ಮ ಮಗ ಅನ್ರಿ.
ಏ ಬಾವ್ರಿ ಇಲ್ಲಿ ಬಾನಿ, ನಿನಗ ದೂರ ಬಿಡಲ್ಲ. ಏನು ಮಹಿಮೆ ಮಂಡಲ್ ಹಾಕಿನಿ, ನಿನಗ್ ಬಿಡಲ್ಲ ಬಾ.
ಎಲ್ರಿ?
ಹ್ಮ್ ಹ್ಮ್ ಏ ಮಾದಿ,
ಮಾದಿ ಅಂತ
ಮಾದಿ,
ಅಕ್ಕಿ ಯಾರ್ರಿ?
ಮೂಲೆ ಮನಿ ಮಾದಿ,
ಅದೇ ನೀವ್ ಇಟ್ಕೊಂಡಿದ್ರಲ್ಲ ಕಟ್ಟಿಂಗ್ ಮತ್ತ
ಏ ಇಟ್ಕೊಂಡಿಲ್ಲ ಎಲ್ಲಿ
ಮೂಲೆ ಮನಿ ಮಾದಿ ಬಂದಾಳ. ಸೋಮಕೊಂದ್ರು ನೀ ಈ ಕೂಸಿನ ಮೈಯಂದ ಐಶು ಹೋಗ್ಬೇಕು.
ಮಾದಿ ಅಂತ ಯಾರ್ರಿ?
ಹ್ಮ್ ಅವಾಜ್ ಹಾಕ್ಬೇಡ್ರಿ, ಹೋಗು. ಏ ಬಿಟ್ರೆ ಕೇಳ ನಿನಗ. ಹ್ಮ್ ಏ ನಿನಗ ಈ ನೀರಿನ ಮಹಿಮೆ ಬಿಡಲ್ಲ. ಹ್ಮ್ ನಿನಗ ಈ ನೀರಿನ ಮಹಿಮೆ. ಹ್ಮ್ ಹ್ಮ್ ಈ ಹುಡುಗನ ಮೈಯಂದ ಹೋಗಕ್ಕ ಏನ್ ಬೇಕು ನಿನಗ?
ಒಂದ್ ಕೋಳಿ ತಟ್ಟಿ.
ಏಯ್ ಶ್ರಾವಣದಲ್ಲೇ
ಹಾ
ಏ ಸೋಮಕೊಂದ್ರು, ಆ ಮಾದಿಯಳ ಮಾದಿ ಮಾದಿ ಬೇಡಕತ್ತಾಳ ಪಾಪ ಕೂಸಿನ ಮೇಲ.
ನೋಡಿ ಯಾರು ಮಾದಿ ಏನ್ ಮಾಡ್ತೀರಿ? ಶ್ರಾವಣದ ಚಿಕ್ಕಂದ್ರ ಅದನ್ನ ಕೋಳಿ ಪಿಳಿ ಅಂತೇಳಿ
ಹಾ ಲೇ ಮಾದಿ, ಬ್ಯಾರೆ ಬೇಡು. ಶ್ರಾವಣ ತಿಂಗಳದ ಕೋಳಿ ತುಟ್ಟಿರ್ತಾವ, ಮೈ ಹಣ್ಣು ಮಾಡ್ಕೊಂಡು ಹೋತಿ. ಹ್ಮ್
ಬಾಬಾರ ಹೆಂಗಾರ ಮಾಡಿ ಹೋಗಸ್ರಿಪ್ಪ.
ಏ ಮಾದಿ ನೋಡು, ನೀರಿನ ಮಹಿಮೆ ಸುಟ್ಟು ಹೋತೀನಿ,
ಹ್ಮ್ ಬಾ ತ್ರಾಸಲ್ಲ.
ಸುಟ್ಟು ಹೋತಿ. ಹಿಡ್ಕೋರಿ ಹಿಡ್ಕೋರಿ, ಆ
ಎಕಡ ನೋಡು.
ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ.
ಹಿಡ್ಕೋರಿ ಹಿಡ್ಕೋರಿ. ಆಹಾ, ನೀರಿನ ಮಹಿಮೆ ಬಸಮ್ ಮಾಡೀನಿ.
ಅವ್ ಮುನ್ನೂರು ರೂಪಾಯಿ ಕೊಡೋ ಚಿಲ್ಲರ ಮುನ್ನೂರು
ಕಳಸಿನ ಅಕ್ಕಿಗೆ, ಕಳಸಿನ ಅಕ್ಕಿಗೆ, ಕಳಸಿನ ಅಕ್ಕಿಗೆ.
ಸುಮ್ನೆ ಕುಂದ್ರಿ, ಓದ್ಲ ಅಲ್ಲಿ.
ಲೇ ಶಿಷ್ಯ,
ಹಾ ರೀ ಗುರುಗಳ.
ಆ ಈ ನೀರಿನ ಮಹಿಮೆ ಅಕ್ಕಿಗೆ ಸೊಟ್ಟ ಹಾಕ್ತದ.
ಹಾ ರೀ.
ಇವನ ಮ್ಯಾಲ ಮೂರು ಸಲ ಮಂಡಲ ಹಾಕಿ ಹೋಗಿ ಏಳ ದಾರಿ ಇದ್ದಲ್ಲಿ ಹೋಗಿ ಚಲಬಾ.
ಹಾ ರೀ.
ಏಳು ದಾರಿ ಮೂರ್ ಇರ್ತಾವ್ರಿ ದಾರಿ.
ನಿಮ್ ಕಾಲ್ ಮುಗಿತೀನಿ.
ನಿನಗ
ಹಾ ರೀ.
ಮತ್ತ
ಹೋಗಬೇಕಾ ಬ್ಯಾಡಕ್ಕಿ ಮಾದಿ?
ಹೋಗ್ಬೇಕ್ರಿ ಬಾಬಾರ, ತಪ್ಪಾತ್ರಿ ಬಾಬಾರ.
ಹ್ಮ್ ಒಯ್ ಮೂರು ಸಲ.
ಏಳು ದಾರಿ ಬರ್ತಾವ.
ಹ್ಮ್ ಹೋಗು, ಹೊಳ್ಳಿ ನೋಡ್ಬೇಡ, ಹೋಗಿ ಚೆಲ್ಲಿ ಬಾ.
ಹಾ ರೀ. ಹಾ ರೀ.
ಹ್ಮ್ ಎಡಗಾಲೆ ಒದ್ದಿ ಬಾ.
ಹೋಗಮ್ರಿ
ಏ ಕುಂತ್ರ ಇಲ್ಲೇ ಮತ್ತೇನ್ರ ಹೇಳ್ರು.
ಹ್ಮ್
ಬಾಬಾ, ಹೋಮ್ರಿ.
ಹೋಗಕತ್ತೀರಿ. ಆ ಅಮ್ಮ, ನಿನ್ನ ಆಶೀರ್ವಾದದಿಂದ ಇವತ್ತ ಒಂದು ಶಾಪನ ದೂರ ಮಾಡೀನಿ.
ಬಾಬಾರ ಸ್ವಲ್ಪ ಲಘು ಹೇಳ್ರಿ.
ನಾ ಹೇಳಿದ್ದು ನೀವಿಬ್ರು ಕಿವಿ ತೆಗೆದು ಕೇಳ್ರಿ. ಆ ಕೂಸಿನ ಜೀವ ಉಳಿಸಿನಿವತ್ತ.
ಎಲ್ಲ ತೆಗ್ದ ಹೇಳ್ರಿ ಹೇಳ್ರಿ.
ಒಂದು ಬದನಿಕಾಯಿ ಒಳಗ ಒಳಗ ಮೂರು ಭಾಗ ಮಾಡಿ ಅದು ಅರ್ಧ ಭಾಗ ಅವನಿಗೆ ಸುಟ್ಟು ತಿನ್ನಿಸ್ರಿ, ಅರ್ಧ ಭಾಗ ಅವನು ಸುತ್ತ ಮಂಡಲ ಹಾಕಿ ಮೂರು ದಾರಿ ಇದ್ದಲ್ಲಿ ಒಯ್ದು ಒಗಿರಿ.
ಅದಕ್ಕೆ
ಏ ಕೇಳೋ, ಕಣ್ಣು ಈ ಕಡೆ ಬಿಟ್ಕೊಂಡು ಕೇಳೋ.
ಹೂರಿ ಬಾಬಾರ, ಹೂರಿ ಬಾಬಾರ, ಹೂರಿ ಬಾಬಾರ,
ಹಾ, ಕಿವಿ ಆ ಕಡೆ ಈ ಕಡೆ ಅಲ್ಲಾಡ್ಸ್ಬೇಡ.
ಹೂರಿ ಬಾಬಾರ, ಹೂರಿ
ಹ್ಮ್, ಇನ್ನ ಅರ್ಧ ಭಾಗ, ಇನ್ನ ಅರ್ಧ ಭಾಗ ಉಳ್ದೈತಿ.
ಏನ್ ಬದ್ನಿಕಾಯಿ?
ಅದೇ ಮೇನ ಭಾಗವೋ. ಮೂರು ಮಂದಿ ಕೂಡಿ, ಅದು ಮೂರು ಮಂದಿ ಕೂಡಿ ಒಂದು ದೊಡ್ಡ ಬೊಗಣಿ ಒಳಗ ಅನ್ನ ಹಾಕೊಂಡು ಮಿಕ್ಸ್ ಮಾಡಿ ಸರಿಯಾಗಿ ತಿನ್ನಬೇಕು.
ಹೂರಿ ಬಾಬಾರ, ಹೂರಿ.
ಏಳು ದಿನ ತಪ್ಪಲಾರದೆ ಆ ದೇವಿ ಮಹಿಮೆ ಅದ, ಮರಿಬ್ಯಾಡ್ರಿ.
ಬಿಟ್ರ ಬಾಬಾ ಏನೇನ್ ಹೇಳ್ತಾನ ಬರ್ರಿಪ್ಪ ಹೋಗುನು.
ಹ್ಮ್, ಆ ದೇವಿ ಆದನೆ ಆಗ್ಯದ. ಹ್ಮ್, ದೇವಿ
ರೊಕ್ಕ ಮುನ್ನೂರು.
ಅಯ್ಯೇ, ಎಲ್ಲಿ ರೊಕ್ಕ ಬರ್ರಿಪ್ಪ, ಬಿಟ್ರೆ ಸಾಕಾಗೈತಲ್ಲ.
ಬಂದಾಳ. ಹ್ಮ್,
ಈಗ ರೊಕ್ಕ ಮುನ್ನೂರು
ಅಯ್ಯ, ಏನ್ ರೊಕ್ಕ?
ಏ ಏನು ರೊಕ್ಕ ರೊಕ್ಕ ಅಂತೇಳಿ ಸೈತಿ ಬಲೇ.
ಏನ್ ರೊಕ್ಕ? ಬರ್ರಿ ಹೋಗ್ಲಿ ಕಡೆ. ಏನ್ ನೀವು ದೊಡ್ಡದು ಕೊಟ್ಟವ್ರ ಮಾಡ್ತೀರಿ.
ಅಲ್ಲ, ಮುನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಐದ್ನೂರು ರೂಪಾಯಿ ಅಲ್ಲ.
ಹೂವ ಹೋಗ್ಲಿ ಬರ್ರಿಪ್ಪ, ಕೈ ಬಿಟ್ಟ ಆ ಕಡೆ.
ಹ್ಮ್, ಬರೇ ರೊಕ್ಕತನ.
ಏ ಆಯ್ತು, ಮುನ್ನೂರು ರೂಪಾಯಿ ಅಂದ್ರೆ ಐದ್ನೂರು ಹೋದ್ರು ನೋಡಿರುತ್ತೆ.
ಅಯ್ಯೋ ಬರ್ರಿಪ್ಪ.
ಏನು ಏನು ಯಾರ ಮಾದಿ ಅಂತ ಏನು ಆದಿಲ್ಲ.
ಆ ಮಾದಿ ಐತಡ್ರಿ ನಿಮಗ. ಯಾವ್ಯಾಕಿ ಮಾದಿ?
ಏ ಯಾರಲ್ಲ ಸುಮ್ಮನೆ ಹೇಳ್ತಾನ ಬಾವು.